ನಾವು ಆ ನಿರ್ದೇಶಕ ಯಾರು ಅನ್ನೋದನ್ನ ರಿವೀಲ್ ಮಾಡ್ತಾ ಇದ್ದೀವಿ. ಯಾವ ಯಾವ ನಿರ್ದೇಶಕ ನಿರ್ದೇಶನದ ಹೆಸರಲ್ಲಿ casting couch ನಿರ್ದೇಶನ ಮಾಡ್ತಾ ಇದ್ನೋ ರೆಡಿ ಆಗ್ಬಿಡಿ, ನಿಮ್ಮ ಮುಖ ಬಯಲು ಮಾಡ್ತಾ ಇದ್ದೀವಿ. ಯಾರ ಖ್ಯಾತ ಕನ್ನಡ ನಿರ್ದೇಶಕ, ಕನ್ನಡ ಸಿನಿಮಾದ ನಿರ್ದೇಶಕ ಇವನೇ ನೋಡಿ, ಈತನೇ ನೋಡಿ ಆ ನಿರ್ದೇಶಕ ರಾಮ್ ಜನಾರ್ದನ್. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ರಹಸ್ಯ ಕಾರ್ಯಾಚರಣೆಯಲ್ಲಿ ಸೆರೆ ಸಿಕ್ಕ ಖ್ಯಾತ ನಿರ್ದೇಶಕ ರಾಮ್ ಜನಾರ್ದನ್. ಇವನೇನ್ ಸಾಮಾನ್ಯ ನಿರ್ದೇಶಕ ಅಂತ ಅಂದುಕೋಬೇಡಿ ನೀವು. ಭಗೀರಥ, ರಾಮನಗರ ಸಿನಿಮಾಗಳ ನಿರ್ದೇಶನ ಮಾಡಿದಾನೆ. ಇನ್ನೂ ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ, ಈತ ಉಪೇಂದ್ರ ಅಭಿನಯದ ರಕ್ತ ಕಣ್ಣೀರು ಸಿನಿಮಾದ ಸಹ ನಿರ್ದೇಶಕ. ಈತ ನಿರ್ಮಾಪಕರಿಗೆ ಸರಬರಾಜು ಮಾಡೋ ನಿರ್ದೇಶಕ, ಸರಬರಾಜಿನ ಕೆಲಸಕ್ಕೆ ಇಳಿಯೋ ನಿರ್ದೇಶಕ ಈತನೇ ರಾಮ್ ಜನಾರ್ದನ್. ಸಿನಿಮಾ ಮಾಡಿ ಎಂಜಾಯ್ ಮಾಡಿ ಎಂದ ಡೈರೆಕ್ಟರ್ ಖಾಸಗಿ ಹೋಟೆಲ್ನಲ್ಲಿ ಕಮಿಟ್ಮೆಂಟ್ ಬಗ್ಗೆ ಮಾತಾಡ್ತಾನೆ. ನಟಿಯರನ್ನ ಕರೆಸಿದ್ದ ಈ ಜನಾರ್ದನ್ ನಟಿಯರ ಮುಂದೆಯೇ ಕಮಿಟ್ಮೆಂಟ್ ಬಗ್ಗೆ ಮಾತಾಡ್ತಾನೆ. ಏನಮ್ಮ ಕಮಿಟ್ಮೆಂಟ್ ರೆಡಿ ಅಲ್ವಾ, ನಾನು ಹೇಳಿದ್ದೀನಲ್ವಾ, ನಾನು ಹೇಳಿದ್ದೀನಲ್ವಾ ನಿನಗೆ ಅಂತ ಮತ್ ಮತ್ ಕೇಳ್ತಾನೆ.
ಮೊದಲ ಭೇಟಿಗೆ ಒಪ್ಪಿದ ಡೈರೆಕ್ಟರ್ ರಾಮ್ ಜನಾರ್ದನ್. ನಾವು ಕರೆದಂತ ಹೋಟೆಲ್ಗೆ ಆ ನಿರ್ದೇಶಕ ಬರ್ತಾನೆ, ಡೈರೆಕ್ಟರ್ ರಾಮ್ ಜನಾರ್ದನ್. ಡೈರೆಕ್ಟರ್ ರಾಮ್ ಜನಾರ್ದನ್ ಹತ್ರ ಕಥೆ ರೆಡಿ ಇದೆ, ಸಿನಿಮಾಗೆ ಕಥೆ ರೆಡಿ ಇದೆ, ದುಡ್ಡು ಹಾಕೋರು ಬೇಕು. ಇವನ ಬತ್ತಳಿಕೆಯಲ್ಲಿ ನಟಿಮಣಿಯರ ಲಿಸ್ಟೇ ಇತ್ತು, ಎಲ್ಲಾ ಸಿದ್ಧತೆಯೊಂದು ಕೂಡ ಈತ ಬಂದಿದ್ದ. ಈತನಿಗೆ ಪ್ರೊಡ್ಯೂಸರ್ ಬೇಕಿತ್ತು, ಎಲ್ಲದಕ್ಕೂ ಕೂಡ ಆತ ಪ್ರಿಪೇರ್ ಆಗಿ ಬಂದಿದ್ದ. ಸಿನಿಮಾ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿದ್ದಕ್ಕೆ ಆತ ತಕ್ಷಣವೇ ಕಮಿಟ್ಮೆಂಟ್ನ ಮಾತುಕತೆಗಳನ್ನ ಕೂಡ ಶುರು ಮಾಡ್ತಾನೆ. ಯಾರ್ ನಟಿ ಬೇಕು ನಿಮಗೆ, ಹೆಸರುಗಳನ್ನ ಹೇಳ್ತಾನೆ. ನಮ್ಮ ಜೊತೆಗೆ ಮೊದಲ ಭೇಟಿಯಲ್ಲಿ ಮಾತುಕತೆಗೂ ಕೂಡ ಆತ ಒಪ್ಕೊಂಡು ಹೋಟೆಲ್ಗೆ ಬಂದಿದ್ದ. ಅಲ್ಲಿ ಯಾವ ರೀತಿಯಾಗಿ ಮಾತುಕತೆ ನಡೆಯುತ್ತೆ, ಏನೆಲ್ಲ ವಿಚಾರಗಳನ್ನ ಆತ ಈ ಸಂದರ್ಭದಲ್ಲಿ ಹೇಳ್ತಾ ಹೋಗ್ತಾನೆ. ದುಡ್ಡು ಹಾಕೋದಿಕ್ಕೆ ಈತನಿಗೆ ನಿರ್ಮಾಪಕರು ಬೇಕಿತ್ತು. 3 ಕೋಟಿ ನಾವು ಪ್ರೊಡ್ಯೂಸ್ ಮಾಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ ತಕ್ಷಣ ಆತ ಕಮಿಟ್ಮೆಂಟ್ನ ಮಾತುಕತೆಗೆ ಬರ್ತಾನೆ, ಎಂಜಾಯ್ ಮಾಡಿ ಅಂತ ಹೇಳ್ತಾನೆ.
ಸಿನಿಮಾ ಮಾಡಿ ಎಂಜಾಯ್ ಮಾಡಿ ಸರ್ ಅಂತಾನೆ. ಈತ ರಾಮ್ ಜನಾರ್ದನ್ ಭಗೀರಥ ಸಿನಿಮಾ ಮಾಡಿದಾನೆ, ರಾಮನಗರ ಸಿನಿಮಾ ಮಾಡಿದಾನೆ. ಈತ ಮೈಕ್ ಮುಂದೆ ಕಥೆ ಹೇಳ್ತಾ ಇದ್ದಿದ್ದನ್ನ ನಾನು ಕೇಳಿಸ್ಕೊಂಡೆ. ಯಾವ ರೀತಿ ಭಗೀರಥ ಗಂಗೆನ ಭೂಮಿಗೆ ತರೋದಕ್ಕೆ ತಪಸ್ಸು ಮಾಡಿದ್ರು, ನಾವು ಒಂದು ಸಿನಿಮಾ ಮಾಡೋದಕ್ಕೆ ಅಷ್ಟು ತಪಸ್ಸು ಮಾಡಿದ್ದೀವಿ, ಆ ರೀತಿ ತಪಸ್ಸು ಮಾಡಿ ನಾವು ಒಂದು ಸಿನಿಮಾ ಮಾಡಿದ್ದೀವಿ, ಜನ ಸಿನಿಮಾ ಗೆಲ್ಸಿದ್ದಾರೆ ಅಂತ ಕ್ಯಾಮರಾ ಮುಂದೆ ಈತ ಎಂತೆಂಥ ಮಾತುಗಳನ್ನು ಹೇಳ್ತಾನೆ ಅಂದ್ರೆ, ಕ್ಯಾಮರಾ ಹಿಂದೆ ಬಂದ್ರೆ ಪ್ರೊಡ್ಯೂಸರ್ಗಳಿಗೆ ಹೇಳ್ತಾನೆ, ಸರ್ ಕಮಿಟ್ಮೆಂಟ್ ರೆಡಿ, ಯಾವ ಹೀರೋಯಿನ್ ಬೇಕು ಹೇಳಿ. ಈತ ಕಮಿಟ್ಮೆಂಟ್ ಮಾಡಿಸೋ ಆಸಾಮಿ, ಕಮಿಟ್ಮೆಂಟ್ ನ ನಿರ್ದೇಶಕ, ಕಮಿಟ್ಮೆಂಟ್ ನ ಡೈರೆಕ್ಟರ್ ಅನ್ನೋದು ನಮಗೂ ಗೊತ್ತಾದಾಗ ಈತನನ್ನ ನಾವು ಭೇಟಿ ಆಗ್ತೀವಿ. 3 ಕೋಟಿ ರೂಪಾಯಿಗಳಿವೆ ನಮ್ಮ ಹತ್ರ, ನೀವು ಕಥೆ ಹಿಡ್ಕೊಂಡು ಬನ್ನಿ ಅಂದ್ರೆ ಬಂದ ಈ ಮಹಾನ್ ನಿರ್ದೇಶಕ ಕಮಿಟ್ಮೆಂಟ್ ಮಾತು ಶುರು ಮಾಡ್ತಾನೆ, ಕಮಿಟ್ಮೆಂಟ್ಗೆ ರೆಡಿ ಅಂತಾನೆ, ನೀವು ಕೇಳಿದ ಹೀರೋಯಿನ್ನ ಕರೆಸ್ತೀನಿ ಅಂತಾನೆ. ಸಿನಿಮಾಗಲ್ಲ, ಸಿನಿಮಾ ಜೊತೆಗೆ ಕಮಿಟ್ಮೆಂಟ್ಗೆ.
ಕತೆ ಸೂಟ್ ಆಗ್ತಾನೆ.
ಆ್ಯಕ್ಚುಲಿ ಅವ್ನು supporting role actually,
supporting ಒಂದು ಸಾಂಗ್ ಇದೆ, ಲವ್ ಸಾಂಗ್ ಇದೆ, ಒಂದು ಡುಯೆಟ್ ಸಾಂಗ್ ಇದೆ.
ಬಟ್ ಅಲ್ಟಿಮೇಟ್ಲಿ ಪ್ರಾಜೆಕ್ಟ್
ಆದ್ರೆ ಇಲ್ಲಿ ನಮ್ಮಲ್ಲಿ ಏನ್ ಗೊತ್ತಾ, ಬ್ಯಾಕ್ ಟು ಬ್ಯಾಕ್ ಅವರೇ ಬರ್ತಾ ಇರಬೇಕು.
ಹ್ಞೂ
ಅದೊಂದು ರೋಗ ನಮ್ಮ ಹೀರೋಗಳಿಗೆ.
ಮೂವಿ ಅಂದ ತಕ್ಷಣ ಎಲ್ಲರೂ ಥಿಂಕ್ ಮಾಡೋದೆ, ಮೂವಿ ಅಂದ ತಕ್ಷಣ ಹೀರೋ ಮೇಲೆ ಹೋಗುತ್ತೆ, ಸೀರಿಯಲ್ ಅಂದ ತಕ್ಷಣ ಫೀಮೇಲ್ ಮೇಲೆ ಹೋಗುತ್ತೆ.
ಹೌದು. ಹ್ಞೂ ಹ್ಞೂ ಅದೊಂದು ಕ್ಲಿಯರ್ ಫೈನಲ್ ಮಾಡಿಬಿಡಿ, ಇಲ್ಲಾಂದರೆ ಬೇರೆ ಏನೋ ಬಂದವ್ರು ಯಾರು.
ಅದು ಈಗ ಪಾಪ ಹೇಳ್ಬಿಡಿ, ಅವಳು ನಮ್ಮ ಜೊತೆ ಇದ್ದಾಳೆ, ಏನ್ ಬೇಕಾದ್ರೂ ಮಾಡ್ಬೋದು.
ಈಗ ಫ್ರೆಂಡ್ ಅವಳು.
ಎಷ್ಟು ದಿವಸ ಆಗುತ್ತೆ?
ಹೇಳ ಒಂದ್ ತಿಂಗಳು ಬಿಟ್ಟು ಕೇಳಿ ಡೇಟ್ ಕೊಟ್ಟರು ಒಪ್ಕೋಬೇಕು.
ಅಲ್ಲ, ಒಂದು ಫೆಮಿಲಿಯರ್ ತಗೊಳ್ಳಿ ಸಾಕು, ಬೇರೆ ಏನು ಬೇಡ.
ಯಾವತ್ತು ಏನು ಗೊತ್ತ?
ಕತೆ ಸೂಟ್ ಆಗ್ತಾನೆ.
ಆ್ಯಕ್ಚುಲಿ ಅವ್ನು supporting role actually,
supporting ಒಂದು ಸಾಂಗ್ ಇದೆ, ಲವ್ ಸಾಂಗ್ ಇದೆ, ಒಂದು ಡುಯೆಟ್ ಸಾಂಗ್ ಇದೆ.
ಬಟ್ ಅಲ್ಟಿಮೇಟ್ಲಿ ಪ್ರಾಜೆಕ್ಟ್
ಆದ್ರೆ ಇಲ್ಲಿ ನಮ್ಮಲ್ಲಿ ಏನ್ ಗೊತ್ತಾ, ಬ್ಯಾಕ್ ಟು ಬ್ಯಾಕ್ ಅವರೇ ಬರ್ತಾ ಇರಬೇಕು.
ಹ್ಞೂ
ಅದೊಂದು ರೋಗ ನಮ್ಮ ಹೀರೋಗಳಿಗೆ.
ಮೂವಿ ಅಂದ ತಕ್ಷಣ ಎಲ್ಲರೂ ಥಿಂಕ್ ಮಾಡೋದೆ, ಮೂವಿ ಅಂದ ತಕ್ಷಣ ಹೀರೋ ಮೇಲೆ ಹೋಗುತ್ತೆ, ಸೀರಿಯಲ್ ಅಂದ ತಕ್ಷಣ ಫೀಮೇಲ್ ಮೇಲೆ ಹೋಗುತ್ತೆ.
ಹೌದು. ಹ್ಞೂ ಹ್ಞೂ ಅದೊಂದು ಕ್ಲಿಯರ್ ಫೈನಲ್ ಮಾಡಿಬಿಡಿ, ಇಲ್ಲಾಂದರೆ ಬೇರೆ ಏನೋ ಬಂದವ್ರು ಯಾರು.
ಅದು ಈಗ ಪಾಪ ಹೇಳ್ಬಿಡಿ, ಅವಳು ನಮ್ಮ ಜೊತೆ ಇದ್ದಾಳೆ, ಏನ್ ಬೇಕಾದ್ರೂ ಮಾಡ್ಬೋದು.
ಈಗ ಫ್ರೆಂಡ್ ಅವಳು.
ಎಷ್ಟು ದಿವಸ ಆಗುತ್ತೆ?
ಹೇಳ ಒಂದ್ ತಿಂಗಳು ಬಿಟ್ಟು ಕೇಳಿ ಡೇಟ್ ಕೊಟ್ಟರು ಒಪ್ಕೋಬೇಕು.
ಅಲ್ಲ, ಒಂದು ಫೆಮಿಲಿಯರ್ ತಗೊಳ್ಳಿ ಸಾಕು, ಬೇರೆ ಏನು ಬೇಡ.
ಯಾವತ್ತು ಏನು ಗೊತ್ತ?
ಕತೆ ಸೂಟ್ ಆಗ್ತಾನೆ.
ಆ್ಯಕ್ಚುಲಿ ಅವ್ನು supporting role actually,
supporting ಒಂದು ಸಾಂಗ್ ಇದೆ, ಲವ್ ಸಾಂಗ್ ಇದೆ, ಒಂದು ಡುಯೆಟ್ ಸಾಂಗ್ ಇದೆ.
ಬಟ್ ಅಲ್ಟಿಮೇಟ್ಲಿ ಪ್ರಾಜೆಕ್ಟ್
ಆದ್ರೆ ಇಲ್ಲಿ ನಮ್ಮಲ್ಲಿ ಏನ್ ಗೊತ್ತಾ, ಬ್ಯಾಕ್ ಟು ಬ್ಯಾಕ್ ಅವರೇ ಬರ್ತಾ ಇರಬೇಕು.
ಹ್ಞೂ
ಅದೊಂದು ರೋಗ ನಮ್ಮ ಹೀರೋಗಳಿಗೆ.
ಮೂವಿ ಅಂದ ತಕ್ಷಣ ಎಲ್ಲರೂ ಥಿಂಕ್ ಮಾಡೋದೆ, ಮೂವಿ ಅಂದ ತಕ್ಷಣ ಹೀರೋ ಮೇಲೆ ಹೋಗುತ್ತೆ, ಸೀರಿಯಲ್ ಅಂದ ತಕ್ಷಣ ಫೀಮೇಲ್ ಮೇಲೆ ಹೋಗುತ್ತೆ.
ಹೌದು. ಹ್ಞೂ ಹ್ಞೂ ಅದೊಂದು ಕ್ಲಿಯರ್ ಫೈನಲ್ ಮಾಡಿಬಿಡಿ, ಇಲ್ಲಾಂದರೆ ಬೇರೆ ಏನೋ ಬಂದವ್ರು ಯಾರು.
ಅದು ಈಗ ಪಾಪ ಹೇಳ್ಬಿಡಿ, ಅವಳು ನಮ್ಮ ಜೊತೆ ಇದ್ದಾಳೆ, ಏನ್ ಬೇಕಾದ್ರೂ ಮಾಡ್ಬೋದು.
ಈಗ ಫ್ರೆಂಡ್ ಅವಳು.
ಎಷ್ಟು ದಿವಸ ಆಗುತ್ತೆ?
ಹೇಳ ಒಂದ್ ತಿಂಗಳು ಬಿಟ್ಟು ಕೇಳಿ ಡೇಟ್ ಕೊಟ್ಟರು ಒಪ್ಕೋಬೇಕು.
ಅಲ್ಲ, ಒಂದು ಫೆಮಿಲಿಯರ್ ತಗೊಳ್ಳಿ ಸಾಕು, ಬೇರೆ ಏನು ಬೇಡ.
ಯಾವತ್ತು ಏನು?
ಇದು Asianet news network ಪ್ರಸ್ತುತಿ.